ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PD Creation YouTube channel. Friends, ಶಕ್ತಿ ಯೋಜನೆಯಿಂದ ಒಂದು ಹೊಸ ರೂಲ್ಸ್ನ ಜಾರಿ ಮಾಡಿದ್ದಾರೆ ಸರ್ಕಾರದಿಂದ. ಏನಪ್ಪ ಅದು ಹೊಸ ರೂಲು, ಶಕ್ತಿ ಯೋಜನೆಯಲ್ಲಿ ಏನೆಲ್ಲ ಬದಲಾವಣೆ ಮಾಡಿದ್ದಾರೆ ಮತ್ತು ಈ ರೂಲು ಕಡ್ಡಾಯವಾಗಿ ಎಲ್ಲರೂ ಪಾಲಿಸಲೇಬೇಕು, ಇಲ್ಲ ಅಂದ್ರೆ ಏನಾಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ದಯಮಾಡಿ ಅಲ್ಲಿ ಬರ್ತೀರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲೂ ಸ್ಕಿಪ್ ಮಾಡದೆ ಮಧ್ಯ ಮಧ್ಯ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆಯೇ ವೀಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಶಕ್ತಿಯೋಜನೆ ಅಡಿ ಎಲ್ಲ ಮಹಿಳೆಯರಿಗೂ ಸರ್ಕಾರದಿಂದ ಉಚಿತ ಬಸ್ ಪ್ರಯಾಣ ಕೊಟ್ಟಿದ್ದರು. ನೀವು ಕರ್ನಾಟಕದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಒಂದು ಆಧಾರ್ ಕಾರ್ಡ್ ಇದ್ದರೆ ಪ್ರಯಾಣಿಸ್ಬೋದಿತ್ತು ಟಿಕೆಟ್ ತಗೊಳ್ಳದೆ. ಮತ್ತು ನೀವು ಯಾವುದೇ ರೀತಿ ಅಪ್ಲಿಕೇಶನ್ ಹಾಕಬೇಕಾಗಿರಲಿಲ್ಲ ಮತ್ತು ಕಾರ್ಡ್ ಗೀಡ್ ಏನೂ ಮಾಡಿಸ್ಬೇಕಾಗಿರಲಿಲ್ಲ. ಜಸ್ಟ್ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದರೆ ಮಹಿಳೆಯರು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಬೋದಿತ್ತು. ಆದರೆ ಇವಾಗ ನೀವು ಬಸ್ಸಲ್ಲಿ ಒಂದು ಟಿಕೆಟ್, ಪಿಂಕ್ ಟಿಕೆಟ್ನ ತಗೋಬೇಕಾಗಿರುತ್ತೆ. ಇಲ್ಲಾಂದರೆ ನಿಮಗೆ ಉಚಿತ ಬಸ್ ಪ್ರಯಾಣ ಇರೋದಿಲ್ಲ. ಮೊದಲಾದರೆ ನೀವು ಆಧಾರ್ ಕಾರ್ಡ್ ತೋರಿಸಿದ್ರೆ ನಿಮಗೆ ಒಂದು ವೈಟ್ ಟಿಕೆಟ್ನ ಬಸ್ಸಲ್ಲಿ ಕೊಡ್ತಿದ್ರು ಪ್ರಯಾಣಿಸಬೇಕಿದ್ರೆ. ಆದರೆ ಇವಾಗ ಅದನ್ನು ಚೇಂಜ್ ಮಾಡಿದ್ದಾರೆ. ಇವಾಗಿಂದ ಏನೋ ತೊಂದರೆಯಾಗಿ ಟಿಕೆಟ್ ಕೊಡೋಕ್ಕೆ ಕಂಡಕ್ಟ್ರುಗಳಿಗೆ ಪಿಂಕ್ ಟಿಕೆಟ್ನ ತೊಗೊಬಂದಿದ್ದಾರೆ ಜಾರಿಗೆ. ಆ ಪಿಂಕ್ ಟಿಕೆಟ್ ತೊಗೊಂಡ್ರೆ ಮಾತ್ರ ನೀವು ಬಸ್ಸಲ್ಲಿ ಪ್ರಯಾಣಿಸ್ಬೋದು, ಇಲ್ಲ ಅಂದರೆ ಫ್ರೀ ಇರೋಲ್ಲ ನಿಮಗೆ. ಆದ್ದರಿಂದ ವೈಟ್ ಟಿಕೆಟ್ ಬದಲು ಇವಾಗ ಎಲ್ಲ ಮಹಿಳೆಯರಿಗೂ ಆಧಾರ್ ಕಾರ್ಡ್ ತೋರಿಸಿರೋ ಬಸ್ಸಲ್ಲಿ ನಿಮಗೆ ಪಿಂಕ್ ಟಿಕೆಟ್ನ ಕೊಡ್ತಾರೆ. ಮತ್ತು ಸ್ಮಾರ್ಟ್ ಕಾರ್ಡು, ಶಕ್ತಿ ಯೋಜನೆಗೆ ಒಂದು ಸ್ಮಾರ್ಟ್ ಕಾರ್ಡ್ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ ಅದು ರಾಜ್ಯ ಸರ್ಕಾರದಿಂದ. ಇನ್ನೊಂದು ವಾರದಲ್ಲೇ ಅದಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನಾನು ನಿಮಗೆ ಅಪ್ಡೇಟ್ನ ಕೊಡ್ತೀನಿ. ಅದಕ್ಕೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ನಿಮಗೆ ಬೇಗನೆ ಅಪ್ಡೇಟ್ ಸಿಗುತ್ತೆ. ಮತ್ತು ಆ ಸ್ಮಾರ್ಟ್ ಕಾರ್ಡನ್ನ ಹೇಗೆ ಪಡ್ಕೊಳ್ಳೋದು, ಅಪ್ಲಿಕೇಶನ್ ಎಲ್ಲ ಹಾಕ್ಬೇಕು, ಎಲ್ಲ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಪ್ಡೇಟ್ ಬಂದಾಗ. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching, friends.